ನಮಸ್ಕಾರ ರೀ ಪಾ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ಭಾಳ ಸ್ವಾಗತ ಮಾಡ್ತೀರಿ, ಭಾಳ ಪ್ರೀತಿಯಿಂದ ನೋಡ್ತೀರಿ. ನೈಜ ಘಟನೆ ಏನು ಹೇಳ್ತಾನ ಕಾಕ ಅಂಥೇಳಿ ಜವಾರಿ ನ್ಯೂಸ್ ಅಂಥೇಳಿ ಭಾಳ ಪ್ರೀತಿ ಮಾಡ್ತಿರಲ್ಲ. ಈಗ ನಾ ಅದ ಜವಾರಿ ನ್ಯೂಸ್ ತಗೊಂಡ ನೈಜ ಘಟನೆ ಶಿವಮೊಗ್ಗದಾಗ ಗಲಭೆ ಏನಾತು ಅದರದ ಸಾರಾಂಶ ಹೇಳಕ್ಕೆ ಬಂದೇನೆ. ಆ ನೈಜ ಘಟನೆದ ಪೆನ್ ಟು ಪೆನ್ ಮಾಹಿತಿ ನೋಡ್ರಿ, ಹೆಂಗೆ ಅಲ್ಲಿ ಗಲಭೆ ಆತು, ಯಾರು ಆ ಗಲಭೆಗಳನ್ನು ಮಾಡಿದರು, ಅದನ್ನು ಎಷ್ಟು ಅದನ್ನು ವೈರಲ್ ಮಾಡಾಕತ್ತೀರಿ, ರುಬ್ಬೆ ರುಬ್ಬಾಕತ್ತೀರಿ, ಅದನ್ನು ದೈನಂದಿನವಾಗಿ ಇನ್ನು ಮೂರು ದಿವಸ ಅದನ್ನು ರುಬ್ಬಿ ರುಬ್ಬಿ ಆಹಾರ ಅಂತೇಳಿ ತಗೊಂಡ ಮತ್ತೆ ಅಲ್ಲಿ ಮತೀಯ ಭಾವನೆಗಳನ್ನು ಕೆರಳಿಸುವಂಥ ಕೆಲಸ ಮಾಡಾಕತ್ತೀರಿ. ಅದಕ್ಕೆ ತಿಲಾಂಜಲಿ ಹಾಕೋ ಸಲುವಾಗಿ ಯಾರಾದರೂ ಮಾತಾಡಿದಿರಿ? ಆ ತಿಲಾಂಜಲಿ ಹಾಕೋ ಸಲುವಾಗಿ ಇದ ಕಡಕ ಕಾಕ ಶಿವಮೊಗ್ಗದ ಮಾಹಿತಿ ತಗೊಂಡು ಇನ್ನು ಶಿವಮೊಗ್ಗದಲ್ಲಿ ಏನು ನೈಜ ಘಟನೆ ನಡೀತು, ಈದ್ ಮಿಲಾದದ ಒಂದು ಮೆರವಣಿಗೆಯಲ್ಲಿ ನಡೆದಂಥ ಘಟನೆ ಅದರದ ಸಾರಾಂಶ ಹೇಳಕ್ಕೆ ಬಂದೇನಿ. ಮೊನ್ನೆ ಗಣಪತಿ ವಿಸರ್ಜನೆ ಎಷ್ಟು ಶಾಂತ ರೀತಿಯಿಂದ ಆಯ್ತ್ರಿ. ಇದಕ್ಕಿಂತ ಮುಂಚಿತನೂ ನಾವು ಮೊದಲಿಂದಲೇ ಹೇಳ್ಕೊತ ಬಂದೇವಿ, ಪ್ರತಿಯೊಂದು ಮೆರವಣಿಗೆಗಳು, ಪ್ರತಿಯೊಂದು ಧರ್ಮದ ಜಾಗೃತಿಯ ಸಮ್ಮೇಳನಗಳಲ್ಲಿ ಭಾವೈಕ್ಯತೆಯ ಒಂದು ಸಮನ್ವತೆಯಿಂದ ಎಲ್ಲ ಸಹೋದರರು ಕೂಡಿ ಅದನ್ನು ಹಬ್ಬ ಆಚರಣೆ ಮಾಡಿದರೆ ಮಾತ್ರ ಇದು ಯಾವುದೇ ಗಲಭೆಗಳಿಗೆ ಕಾರಣ ಆಗುವುದಿಲ್ಲ. ನಿಮ್ಮದೇ ಆದಂಥ ಒಂದೇ ಕೋಮಿನ ಮೆರವಣಿಗೆಯಲ್ಲಿ ನೀವು ಒಂದೇ ಕೋಮಿನವರು ಭಾಗವಹಿಸಿದರೆ ಮಾತ್ರ ಇಂಥ ಅಹಿತಕರ ಘಟನೆಗಳ ಆಗತಾವ ಅನ್ನೋದು. ಈಗ ಏನಾತ್ರಿ ಅಲ್ಲಿ ಶಿವಮೊಗ್ಗದಲ್ಲಿ? ಶಿವಮೊಗ್ಗದಲ್ಲಿ ಏನು ಬಿಂಬಿಸಾಕತ್ತೀರಿ? ಔರಂಗಜೇಬದ ಒಂದು ದ್ವಾರ, ಅಲ್ಲಿ ಖಡ್ಗವನ್ನು ತೂಗು ಬಿಟ್ಟಿದ್ದು, ಟಿಪ್ಪು ಸುಲ್ತಾನನ ಹೆಸರನ್ನಲ್ಲಿ ಬಳಸಿದ್ದು, ಇದು ನಾವು ಸಹಿತ ಇದನ್ನು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂತೀರಿ? ಔರಂಗಜೇಬದ ಸಾಮ್ರಾಜ್ಯ, ಟಿಪ್ಪು ಸುಲ್ತಾನದ ಸಾಮ್ರಾಜ್ಯ ಇತಿಹಾಸಗಳಲ್ಲಿ ಪರ ವಿರೋಧದ ಮುಖಾಂತರ, ಇನ್ನೂ ಟೀಕೆ ಟಿಪ್ಪಣಿಗಳ ಮುಖಾಂತರ, ಇನ್ನೂ ಇತಿಹಾಸಕಾರರು ಅದನ್ನು ಹೇಳಿದರು ಇದನ್ನು ಹೇಳಿದರು ಅಂತೇಳಿ ಅದು ನೆನೆಗುದಿಗೆ ಬಿದ್ದಂಥ, ಅದು ಭುಗಿಲೇಳುವಂಥ ವಿಷಯ ಬಂದಾಗ ಅವರ ಹೆಸರನ್ನು ಸಹಿತ ಬಳಸಬಾರದು. ನಮ್ಮ ಪ್ರಜ್ಞಾವಂತ ಮುಸಲ್ಮಾನ ಬಾಂಧವರಿಗೂ ಸಹಿತ ವಿನಂತಿ ಮಾಡ್ತೀನಿ, ನೀವು ಯಾವುದೇ ಒಂದು ಧಾರ್ಮಿಕ ಮೆರವಣಿಗೆಗಳನ್ನು ಮಾಡುವಾಗ ನೀವು ಸೂಫಿ ಸಂತರು ಶರಣರ ಹೆಸರನ್ನುಗಳನ್ನು ಬಳಸ್ಕೋರಿ. ಇದೇ ಭಾರತ ದೇಶದಲ್ಲಿ ಇವತ್ತು ಜಗತ್ ವಿಖ್ಯಾತ ಒಂದು ಸೂಫಿ ಸಂತರ ಹೆಸರನ್ನು ದ್ವಾರಪಾಲಕದಲ್ಲಿ ನೀವು ಅದನ್ನು ಹೆಸರು ಅಳವಡಿಸಿದ್ರಿ ಅಂದ್ರೆ ಯಾವುದೇ ಗಲಭೆ ಆಗತಿರ್ಕಿಲ್ಲ. ಅದೇ ಖಾಜಾ ಮೈನುದ್ದೀನ್ ಚಿಸ್ತಿ, ಖಾಜಾ ಗರೀಬನ್ ನವಾಜ್ ದ್ವಾರ ಅಂಥೇಳಿ ನೀವೇನಾದರೂ ಅಲ್ಲಿ ಫಲಕವನ್ನು ಅಳವಡಿಸಿದರೆ ಯಾರೂ ಅದನ್ನು ಕಲಂಕ ತರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಿರ್ಕಿಲ್ಲ. ಅದನ್ನು ನೋಡಿ ಗೌರವಿಸ್ತಿದ್ರು. ಸಮನ್ವತೆ ಮತ್ತು ಸಹಬಾಳ್ವೆಯಿಂದ ಇವತ್ತು ಜೀವನ ಮಾಡುವಂಥ ಕಾಲ ಬರುವಾಗ ನಾವು ಯಾವಾಗ ಶರಣರು ಮತ್ತು ಸೂಫಿ ಸಂತರನ್ನು ಮರ್ತೀವಿ, ಅವರು ಹಾಕಿಕೊಟ್ಟಂಥ ಆದರ್ಶ ಪ್ರಾಯಗಳನ್ನು, ತತ್ವ ಸಿದ್ಧಾಂತಗಳನ್ನು ನಾವು ಇವತ್ತು ಎಲ್ಲಿಯವರೆಗೆ ಬಿಡಾಕತ್ತೀವಿ, ಇಂಥ ಗಲಭೆಗಳು ಹಾಕೋತ ಹೋಗೋರಿ.
ಅವರು ನೋಡಿದರೆ ವೀರ ಸಾವರ್ಕರ್ ಮತ್ತು ಗೋಳವಾನ್ಕರ್ ಹೆಸರುಗಳನ್ನು ಉಪಯೋಗ ಮಾಡ್ತಾರ. ನೀವು ಔರಂಗಜೇಬ ಮತ್ತು ಟಿಪ್ಪು ಸುಲ್ತಾನ್ ಹೆಸರು ತಗೊಂಡ್ರೆ ದ್ವೇಷಮಯ ವಾತಾವರಣ ಆಗಲಿಲ್ಲ ಅಂದ್ರೆ ಮತ್ತೇನಾಗ್ತೈತ್ರಿ? ಅಲ್ಲಿ ಬುದ್ಧ ಬಸವ ಅಂಬೇಡ್ಕರ ಸಿದ್ಧಾಂತಗಳನ್ನು ದ್ವಾರಪಾಲಕದಲ್ಲಿ ಅಳವಡಿಸ್ರಿ, ಸೂಫಿ ಸಂತರ ಹೆಸರುಗಳನ್ನು ಅಳವಡಿಸ್ರಿ, ಅಣ್ಣ ಬಸವಣ್ಣನವರ ಸೂಫಿ ಸಂತರು ಮತ್ತು ಶರಣರ ಹೆಸರುಗಳನ್ನು ಬಳಸ್ರಿ. ಯಾರು ಏನು ಮಾಡುವುದಿಲ್ಲ. ಇಲ್ಲಿ ಇತಿಹಾಸದಲ್ಲಿ ಕೆಲವು ಯುದ್ಧಗಳು ಆಗಿದ್ದು, ಯುದ್ಧದಲ್ಲಿ ಅನೇಕ ಸಾವು ನೋವುಗಳನ್ನಾಗಿದ್ದು, ಅವರು ಅವ್ರ ಮೇಲೆ ದಾಳಿ ಮಾಡಿದರು, ಇವರು ಇವರು ದ ಮೇಲೆ ದಾಳಿ ಮಾಡಿದರು, ರಕ್ತ ಕ್ರಾಂತಿ ಆಗಿದ್ದಂಥ ಇತಿಹಾಸಗಳನ್ನು ತಂದು ಇಲ್ಲಿ ಪ್ರಮುಖ ದ್ವಾರಗಳನ್ನು ಮಾಡಿದರೆ ಇದು ನಿಜಕ್ಕೂ ಬೆಂಕಿ ಹಚ್ಚು ಕೆಲಸ ಅಲ್ರಿ. ಅದರ ಸಲುವಾಗಿ ಯಾವುದೇ ಸೂಫಿ ಸಂತ ನೋಡ್ರಿ ಇವತ್ತು ದ್ವೇಷ ವಾತಾವರಣ ಮಾಡಲಿಲ್ಲ. ಅನೇಕ ಶರಣರು ಕರ್ನಾಟಕ ರಾಜ್ಯದಲ್ಲಿ ತಪಸ್ವಿಗಳು ಸಹಿತ ಬಂದರೂ ಸಹಿತ ಯಾವುದೇ ದ್ವೇಷ ಭಾವನೆ, ಹಿಂದೂ ಮುಸ್ಲಿಂ ಗಲಭೆ ಮಾಡುವಂಥ ಇತಿಹಾಸಗಳನ್ನು ಸೃಷ್ಟಿ ಮಾಡಲಿಲ್ಲ. ಅದಕ್ಕೋಸ್ಕರ ನೀವು ಯಾವಾಗಲೂ ಇಂಥ ಧಾರ್ಮಿಕ ಮೆರವಣಿಗೆ ಆದಾಗ ಅಲ್ಲಿ ಸೂಫಿ ಸಂತರ ಮತ್ತು ಶರಣರ ಹೆಸರುಗಳನ್ನು ಬಳಸ್ಕೋರಿ, ಅದಕ್ಕೆ ಯಾರೂ ಕೌಂಟರ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ಶರಣರು ಸರ್ವಧರ್ಮದ ಭಾವೈಕ್ಯತೆಯನ್ನು ಸಂಕೇತವನ್ನು ಸಾರಿದವರು. ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬದುಕಬೇಕು. ಸಾವಿರ ವರ್ಷ ಬದುಕಲಿಕ್ಕೆ ಬಂದಿಲ್ಲ, ಮೂರು ವರ್ಷ ಬದುಕಲಿಕ್ಕೆ ಬಂದೀವಿ. ಒಳ್ಳೆಯ ಜೀವನವನ್ನು ಮಾಡಿಕೊಂಡು ಹೋಗಬೇಕು ಅನ್ನೋದು ಇದು ಒಂದು ನಾಣ್ಣುಡಿಯಂತೆ ನಾವು ಮಾಡ್ಕೊಂಡು ಹೋಗ್ಬೇಕಲ್ರಿ. ಶಿವಮೊಗ್ಗದಲ್ಲಿಯ ಒಂದು ವಿಷಯವನ್ನು ತೆಗೆದುಕೊಂಡು ಇದೇ ಚಕ್ರವರ್ತಿ ಸೂಲಿಬೆಲೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರ. ಏನು ಕೊಡ್ತಾರ? ಅಲ್ಲಿ ಏನೋ ಅವರು ಹಾದು ಹೋಗ್ತಾ ಇದ್ರಂತೆ ಉಡುಪಿದಿಂದ, ಅದು ನೋಡ್ರಿ ಮತ್ತೆ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸನ ಮಾಡ್ತಾರ. ಅಲ್ಲಿ ಹೋಗಿ ಹಾದು ಹೋಗುವಾಗ ಸಣ್ಣ ಸಣ್ಣ ಮಕ್ಕಳು ಫ್ಲ್ಯಾಗ ಹಿಡಿದುಕೊಂಡು ಕಲ್ಲು ತೂರಾಟ ಮಾಡ್ತಿದ್ರು, ಜಗಳಾಡ್ತಿದ್ರು, ಅವರು ಫ್ಲ್ಯಾಗ್ಗಳನ್ನು ಹಿಡ್ಕೊಂಡು ಘೋಷಣೆಗಳನ್ನು ಕೂಗುತ್ತಿದ್ರು ಅಂಥೇಳಿ ನೀವೇನು ಸ್ಟೇಟ್ಮೆಂಟ್ ಕೊಟ್ರಿ ಚಕ್ರವರ್ತಿ ಸೂಲಿಬೆಲೆ ಅವರೇ? ಅಲ್ಲೇ ನಿಂತು ಒಂದು ನೀವು ಒಂದು ಸ್ಪೀಚ್ ಮಾಡಬಹುದಿತ್ತಲ್ರಿ. ಸೂಫಿ ಶರಣರು ಹಾಕಿಕೊಟ್ಟಂಥ ಮಾರ್ಗ, ಅಣ್ಣ ಬಸವಣ್ಣನವರು ಹಾಕಿಕೊಟ್ಟಂಥ ಮಾರ್ಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು, ಬುದ್ಧ ಬಸವ ಇಂಥ ಒಂದು ತತ್ವಜ್ಞಾನಿ ಆದರ್ಶ ಪ್ರಾಯದ ಒಂದು ವ್ಯಕ್ತಿಗಳನ್ನು ನೀವು ಯಾಕೆ ಬಿಂಬಿಸುವುದಿಲ್ಲ? ಎಂದಾದರೂ ನಿಮ್ಮ ಬಾಯಿಂದ ಬರ್ತೈತ್ರಿ ಅಣ್ಣ ಬಸವಣ್ಣರವರ ಹೆಸರು, ಸೂಫಿ ಸಂತರ ಹೆಸರು, ಶರಣರ ಹೆಸರು? ಇದೇ ಶರಣರ ನಾಡಿನಲ್ಲಿ ನೀವು ಬದುಕಿದಿರಿ. ಇದೇ ಮಂಗಳೂರಿನಲ್ಲಿ ಉಳ್ಳಾರ ಶರೀಫದಂಥ ಪ ಪವಿತ್ರ ಒಂದು ದರ್ಗಾ ಇದೆ, ಅವರು ಸೂಫಿ ಶರಣ ಅಲ್ರಿ ಸೂಲಿಬೆಲೆಯವರೇ. ಇಂಥ ವಿಷಯಗಳನ್ನು ನೀವು ಬಿಂಬಿಸುವುದಿಲ್ಲ, ಅಲ್ಲಿ ದ್ವೇಷ ಬಿಂಬಿಸುವಂಥ ಕೆಲಸ ಮಾಡ್ತೀರಿ. ಇದೇ ಮುಂದಿನ ಪೀಳಿಗೆಯಲ್ಲಿ ಮುಂದಿನ ಐವತ್ತು ವರ್ಷದಲ್ಲಿ ಇಂಥ ಯುವಕರನ್ನು ತಯಾರು ಮಾಡಾಕತ್ತಾರ ಅಂಥೇಳಿ ಅಲ್ಲಿ ಮತ್ತೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತೀರಿ. ಅದೇ ಒಂದು ಮಾಧ್ಯಮದವರು ಅವರನ್ನು ಪ್ರಶ್ನೆಗಳನ್ನು ಕೇಳಿ ಕೆದಕಿ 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 ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಿ ಅಂದ್ರೆ ಅದನ್ನು ಖಂಡನೆ ಮಾಡಬೇಕಲ್ರಿ. ಅದಕ್ಕಾಗಿ ಅಲ್ಲಿಯ ಶರಣರಿದಾರ, ಅದೇ ಡಾಕ್ಟರ್ ಬಿ ಎಸ್ ಯಡಿಯೂರಪ್ಪ ಅಂತ ತತ್ವಜ್ಞಾನಿ ಹಿರಿಯ ರಾಜಕಾರಣಿ, ಅವರು ಎಲ್ಲಿಯವರೆಗೆ ಶಿವಮೊಗ್ಗದಲ್ಲಿ ಇರ್ತಾರ, ಅವರ ಮಕ್ಕಳು ಸಹಿತ ಅಲ್ಲಿ ಎಲ್ಲಿಯವರೆಗೆ ಇರ್ತಾರ, ಅವರು ಎಂದೂ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಕಲಂಕ ತರಲಾರ್ದಂಥ ವ್ಯಕ್ತಿಗಳು. ಇದೇ ಬಿ ಎಸ್ ಯಡಿಯೂರಪ್ಪ ಅಖಾಡಕ್ಕೆ ಬಂದು ಜನರಿಗೆ ವಿನಂತಿ ಮಾಡಿದರೆ ಸಂಪೂರ್ಣ ಶಿವಮೊಗ್ಗ ಜಿಲ್ಲಾ ಶಾಂತ್ ಅಂತ ಒಂದು ರಾಜಕಾರಣಿಗಳನ್ನು ತಯಾರು ಮಾಡಿದಂಥ ಇದೆ ಕಾಗೋಡು ತಿಮ್ಮಪ್ಪ, ಎಸ್ ಬಂಗಾರಪ್ಪನವರಂಥವರಿದ್ದರು ಅಲ್ಲಿ. ಎಂತಿಂಥ ರಾಜಕಾರಣಿಗಳು ಅಲ್ಲಿ ಬೆಳೆದಂಥ ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ಕಾಪಾಡಿದಂಥ ಆ ರಾಜಕಾರಣಿಗಳ ಪ್ರೇರಣೆ ಇವತ್ತು ನಮಗೆ ಬೇಕು. ಯಾಕೆಂದರೆ ನಾವು ಬುದ್ಧ, ಬಸವ, ಅಂಬೇಡ್ಕರ್ರ, ಮಹಾತ್ಮರ, ಶರಣರ, ಸೂಫಿ ಸಂತರ ತತ್ವಗಳನ್ನು ನಾವು ಬಿಟ್ಟು ಇವತ್ತು ಬೇರೆ ಬೇರೆ ಯಾರ್ಯಾರನ್ನೋ ತಂದು ವೈಭವೀಕರಣ ಮಾಡಕತ್ತೀವಿ. ಅದು ಇತಿಹಾಸದಲ್ಲಿ ಯುದ್ಧ ಮತ್ತು ರಕ್ತ ಕ್ರಾಂತಿ, ದ್ವೇಷದ ಭಾವನೆಗಳನ್ನು ಮೂಡಿಸುವಂಥ ಕೆಲಸಗಳಾಗ್ಯಾವ. ಅದೇ ಇದು ಶಿವಮೊಗ್ಗ ಪ್ರಮುಖ ದ್ವಾರದಲ್ಲಿ ಆ ಔರಂಗಜೇಬದ ಒಂದು ಪ್ರಮುಖ ದ್ವಾರದ ಹೆಸರನ್ನು ತೆಗೆದು ಅಲ್ಲಿ ಇದೇ ಖಾಜಾ ಗರೀಬನ್ ನವಾಜ್ ದ್ವಾರ ಅಂತ ಬರೀತಿದ್ರಿ ಅಂದರೆ ಏನಾಗುತ್ತಿತ್ರಿ? ನನ್ನ ಆತ್ಮೀಯ ಮುಸಲ್ಮಾನ ಸಹೋದರರೇ, ನಿಮಗೂ ಇದು ವಿನಂತಿ ಮುಖಾಂತರ ಹೇಳಾಕತ್ತೀನಿ, ಇನ್ನು ಮುಂದಾದರೂ ಸಹಿತ ನೀವು ಇಂಥ ಯಾವುದೇ ಒಂದು ಮೆರವಣಿಗೆ ಆಗಲಿ, ಯಾವುದೇ ಒಂದು ಹಬ್ಬಗಳನ್ನು ಆಚರಣೆ ಮಾಡುವಾಗಲಿ ನಾವು ಶರಣರು ಮತ್ತು ಸೂಫಿ ಸಂತರನ್ನು ಮರೆತರೆ ಇಂಥ ಗಲಭೆಗಳು ಆಗೋದು ಗ್ಯಾರಂಟಿನೇ. ಈಗ ನೋಡ್ರಿ, ಎಷ್ಟೊಂದು ವಿಷಮ ಪರಿಸ್ಥಿತಿ, ಎಷ್ಟೊಂದು ಒನ್ ಫಾರ್ಟಿ ಫೋರ್ ಮಾಡ್ಕೊಳ್ಳೋದು, ಯಾರ್ಯಾರೋ ಬಂಧನ ಆಗೋದು, ಅವರೆಲ್ಲ ಇನ್ನು ಜೈಲಿನಾಗ ಕೊಳೆಯೋದು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ಅದೇ ನಾಳೆ ಯಾವುದೋ ಸಾಲ ಶಿಕ್ಷಣಕ್ಕೆ ಸಲುವಾಗಿಯೂ ಸಹಿತ ಕಪ್ಪು ಮಸಿ ಬಳ್ಕೊಳ್ಳೋದು ಯಾತಕ ಬೇಕಾಗಿತ್ತು ಇದನ್ನೆಲ್ಲ. ಅದೇ ಒಂದು ಅನ್ನ ಬಸವಣ್ಣರ ನಾಡು, ಸೂಫಿ ಸಂತರ ನಾಡು, ಔರಂಗಜೇಬ ಹೆಸರು ತೆಗೆದು ಹಾಕಿ ಅಲ್ಲಿ ಟಿಪ್ಪು ಸುಲ್ತಾನ್ ಹೆಸರನ್ನು ಬಿಟ್ಟು ಅಲ್ಲಿ ಖಾಜಾ ಗರೀಬನ್ ನವಾಜ್, ಖಾಜಾ ಬಂದೇ ನವಾಜ್, ಹಜರತ್ ತವಕ್ಕಲ್ ವಲಿ ಮಸ್ತಾನ್ ದರ್ಗಾ, ಅದೇ ತೀರ್ಥಹಳ್ಳಿ ಶಿವಮೊಗ್ಗದಲ್ಲಿ ಪವಿತ್ರ ದರ್ಗಾ ಮತ್ತು ಪವಿತ್ರ ಚೌಡೇಶ್ವರಿ ದೇವಸ್ಥಾನ ಸಮ್ಮೇಳನದಿಂದ ಭಾವೈಕ್ಯತೆ ಸಂಕೇತ ಸಾರುವಂಥ ಅದೇ ಹೋಮ್ ಮಿನಿಸ್ಟರ್ ಇರುವಂಥ ಎಕ್ಸ್ ಹೋಮ್ ಮಿನಿಸ್ಟರ್ ಅರಗ ಜ್ಞಾನೇಂದ್ರ ಇರುವಂಥ ಸ್ಥಳದಲ್ಲೇ ಅವರೇ ಕ್ಷೇತ್ರದಲ್ಲಿಯೇ ಒಂದು ಸೂಫಿ ಸಂತರು ಮತ್ತು ಒಂದು ಚೌಡೇಶ್ವರಿ ದೇವಿಯ ಅಕ್ಕಪಕ್ಕದಲ್ಲಿ ದೇವಸ್ಥಾನಗಳದಾವ. ಹೆಂಗೆ ಭಾವೈಕ್ಯತೆಯನ್ನು ಮೆರೆಯಾಕತ್ತಾರ. ಅಲ್ಲಿ ನೈವೇದ್ಯ ತೆಗೆದುಕೊಂಡು ಹೋದಂಥ ನೈವೇದ್ಯ ಅಲ್ಲಿ ಒಯ್ತಾರ, ಅಲ್ಲಿಯೇ ನೈವೇದ್ಯವನ್ನು ತೆಗೆದುಕೊಂಡು ಹೋದಂಥ ನೈವೇದ್ಯ ಅಲ್ಲಿ ಒಯ್ತಾರ. ಅಲ್ಲಿ ಎಷ್ಟು ಮಿಲನ ಆಗಾಕತ್ತೀರಿ. ವ್ಯಾಪಾರ ಮಾಡುವ ಸಲುವಾಗಿ ಹೋಗ್ತೀರಿ, ಅಲ್ಲಿ ಯಾವ ಜಾತಿ ನೋಡೋದಿಲ್ಲ. ಆಸ್ಪತ್ರೆಗೆ ಹೋಗ್ತೀರಿ, ಅಲ್ಲಿ ಯಾವ ಜಾತಿ ನೋಡೋದಿಲ್ಲ. ವ್ಯವಹಾರ ಮಾಡ್ತೀರಿ, ಅಲ್ಲಿ ಯಾವ ಜಾತಿ ನೋಡೋದಿಲ್ಲ. ಆಸ್ತಿ ಖರೀದಿ ಮಾಡ್ತೀರಿ, ಅಲ್ಲಿ ಯಾವ ಜಾತಿ ನೋಡೋದಿಲ್ಲ. ನೀರು ಕುಡಿತೀರಿ, ನೀರು ಕೇಳುವಾಗ ಯಾವ ಜಾತಿ ನೋಡೋದಿಲ್ಲ. ಅಲ್ಲಿ ಯಾವುದೇ ಒಂದು ಪ್ರೀತಿಯ ಸಮನ್ವಯ ಪ್ರಣಯಗಳನ್ನು ಸಹಿತ ಮಾಡ್ತೀರಿ, ಅಲ್ಲಿಯೂ ಸಹಿತ ಯಾವ ಜಾತಿಗಳನ್ನು ನೋಡುವುದಿಲ್ಲ. ಈ ಜಾತಿಯ ಮತೀಯ ಮತಾಂಧತೆಯನ್ನು ಹುಟ್ಟು ಹಾಕುವಂಥ ಆ ನೀಚ ದುಷ್ಟಶಕ್ತಿಗಳನ್ನು ಮಾತ್ರ ನಾವು ಅಡಗಿಸಿದರೆ, ಅವರೇ ಸೂಫಿ ಸಂತರ ಹೆಸರನ್ನು ತೆಗೆದುಕೊಂಡರೆ ಮಾತ್ರ ಈ ಮತಾಂಧರು ಅಲ್ಲಿಂದ ಓಡಿ ಹೋಗ್ತಾರೆ. ಎಲ್ಲ ಧರ್ಮಗಳಲ್ಲಿಯೂ ಸಹಿತ ಕೆಲವು ಕಿಡಿಗೇಡಿಗಳು ಅದಾರ. ಆ ಕಿಡಿಗೇಡಿಗಳನ್ನು ಹೊರದೋಡಿಸಬೇಕಾದ್ರೆ ನಾವು ಶಾಂತಿ ಮತ್ತು ಸಮನ್ವಯತೆಯನ್ನು ಕಾಪಾಡ್ಕೋಬೇಕಲ್ರಿ. ಅಲ್ಲಿಯ ದಕ್ಷ ಮಿಥುನ್ ಕುಮಾರ್ ಎಸ್ ಪಿ ಆತ್ಮೀಯ ಸ್ನೇಹಿತ ಆ ಮಿಥುನ್ ಕುಮಾರ್ ಎಸ್ ಪಿ ಅವರು ಸಹಿತ ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಹೋಗಿ ಶಾಂತಿಯ ಸಂದೇಶಗಳನ್ನು ಸಾರಿದಾರ. ಅಂಥ ದಕ್ಷ ಪೊಲೀಸ್ ಅಧಿಕಾರಿಗಳ ಜೊತೆ ಸಾರ್ವಜನಿಕರು ಎಲ್ಲ ಯಾವ ಜಾತಿ ಧರ್ಮವಿಲ್ಲದೆ ಎಲ್ಲರೂ ಒಕ್ಕಟ್ಟಾಗಿ ಇವತ್ತು ನಾವು ಕೂಡಿ ಬಾಳಿದರೆ ಸಂತೋಷ ಅಲ್ರಿ. ಇದೇ ಮಹಮ್ಮದ್ ಪೈಗಂಬರರು ಸಹಿತ ಶಾಂತಿಯ ಸಂಕೇತವನ್ನು ಸಾರಿದರು. ಯಾವುದೇ ಮ್ಯೂಜಿಕ್ ಮತ್ತು ಕೂಗು ಚೀರಾಟಗಳನ್ನು ಅವರು ಯಾವಾಗಲೂ ಪಸಂದ್ ಮಾಡಲಿಲ್ಲ, ಅವರು ಯಾವಾಗಲೂ ಅದನ್ನು ಮನ್ನಣೆ ಮಾಡಲಿಲ್ಲ. ಅವರು ಯಾವಾಗಲೂ ಶಾಂತಿ, ಇಸ್ಲಾಮದ ಅರ್ಥ ಏನು ಅಂತ ಕೇಳಿದಾಗ ಹಸಿದವನಿಗೆ ಅನ್ನ ನೀಡುವುದೇ ಇಸ್ಲಾಂ ಅಂದ್ರಿ ಮೊಹಮ್ಮದ್ ಪೈಗಂಬರರು. ಆದ್ರೆ ನಾವೇನು ಮಾಡಾಕತ್ತೀವಿ ಇವತ್ತು? ಅವ್ರ ಹೆಸರಲ್ಲೇ ಕೂಗಾಟ, ಚೀರಾಟ, ಒದರಾಟ, ಮ್ಯೂಜಿಕ್ ಹಚ್ಚೋದು, ಡಾಲ್ಬಿ ಹಚ್ಚೋದು, ಡಿ ಜೆ ಹಚ್ಚೋದು, ಇದನ್ನು ಎಲ್ಲ ಯಾವುದೇ ಧರ್ಮದಲ್ಲಿಯೂ ಸಹಿತ ನಿಷಿದ್ಧ. ಯಾವ ಧರ್ಮದ ಆಚರಣೆ ನಾವು ಮಾಡುವಾಗ ಎಲ್ಲರನ್ನ ಕೂಡಿಸಿಕೊಂಡು ಸಮನ್ವತೆಯ ಒಂದು ಪೂರ್ವಭಾವಿ ಸಭೆ ತೆಗೆದುಕೊಂಡು ಎಲ್ಲ ಜಾತಿಯವರನ್ನು ಕರೆದುಕೊಂಡು ಇವತ್ತು ನಾವು ಈದ್ ಮಿಲಾದ್ ಆಚರಣೆ ಮಾಡಾಕತ್ತೀವಿ ರೀ. ಗುರು ಹಿರಿಯರೇ, ಶರಣರೇ, ಸೂಫಿ ಸಂತರೇ, ನಮಗೆ ನೀವು ಸಹಕಾರ ಕೊಡ್ರಿ ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋದ್ರೆ ಅವರು ಪ್ರೀತಿಯಿಂದ ನಿಮ್ಮನ್ನು ಕರೆಯುವುದಿಲ್ಲೇನ್ರಿ? ಅದೇ ಗಣೇಶ ವಿಸರ್ಜನೆಯಲ್ಲಿ ಹುಬ್ಬಳ್ಳಿಯಲ್ಲಿ ನೋಡ್ರಿ, ಎರಡೂ ಧ್ವಜಗಳು ರಾರಾಜಿಸಿದ್ದು. ಇವತ್ತು ಕರ್ನಾಟಕಕ್ಕೆ ಒಂದು ಒಳ್ಳೆಯ ಸಂದೇಶ ಆಯಿತು. ಕರ್ನಾಟಕ ಶಾಂತತೆಯಿಂದ ಕೂಡಿದೆ. ಕಳೆದ ನಾಲ್ಕು ವರ್ಷಗಳಿಂದ ಎಷ್ಟೆಷ್ಟೋ ಅಲ್ಲೋಲ ಕಲ್ಲೋಲಗಳದಾವು, ಎಷ್ಟೋ ಜನರು ಜೈಲಿಗೆ ಹೋದ್ರಿ, ಎಷ್ಟೋ ಜನ ಕೇಸ್ ಹಾಕೊಂಡ್ರಿ, ಎಷ್ಟೋ ಜನ ನೀವು ಮೈ ಮರೆತ್ರಿ, ಎಷ್ಟೋ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಸಹಿತ ಜೈಲಿಗೆ ಅಲ್ದಾಡುವಂಥ ಪರಿಸ್ಥಿತಿ ತಂದ್ಕೊಂಡ್ರಿ. ಇಂಥ ಮತಾಂಧ ಕೆಲವು ಪಂಡಿತರ ಮಾತುಗಳನ್ನು ಸಹಿತ ನೀವು ಕೇಳಕ್ಕೆ ಹೋಗಬೇಡ್ರಿ. ಎಲ್ಲ ಧರ್ಮದಲ್ಲಿಯೂ ಇಂಥ ಕಿಡಿಗೇಡಿಗಳು ಅದಾರ, ಅವರಿಗೆ ತಿಲಾಂಜಲಿ ಹಾಕ್ರಿ, ಅವರ ಮಾತನ್ನು ನೀವು ತೆಗೆದುಕೊಳ್ಳ ಹೋಗಬೇಡ್ರಿ. ಎಲ್ಲ ಸೂಫಿ ಸಂತರು ಶರಣರು ಕೂಡಿಕೊಂಡು ಸಮನ್ವಯತೆ ಒಂದು ಒಂದು ಮೀಟಿಂಗ್ ಮಾಡಿ ಒಂದು ಹಬ್ಬದ ಆಚರಣೆ ಮಾಡಿದರೆ ಮಾತ್ರ ಶಾಂತಿ ಸಿಗತೈತಿ. ಇದು ಶಿವಮೊಗ್ಗದ ಘಟನೆಯಲ್ಲಿ ಆಗಿದಂಥ ಘಟನೆ ಮತ್ತೊಮ್ಮೆ ಮರುಕಳಿಸಬಾರದು. ಶಿವಮೊಗ್ಗದಲ್ಲಿ ಎಲ್ಲರದೂ ತಪ್ಪು ಇದ್ದೇ ಇರುತ್ತೆ. ಯಾರೂ ತಮ್ಮ ತಪ್ಪನ್ನು ನಾನು ತಪ್ಪು ಮಾಡಿದ್ದೀನಿ ಅಂತೇಳಿ ಒಪ್ಕೊಳ್ಳಾರ್ದಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗೈತೆ ಅಂದರೆ, ನಿಮಗೆ ಶರಣರ ನುಡಿಗಳು ಇಲ್ಲ, ಸೂಫಿ ಸಂತರ ಆಶೀರ್ವಾದ ನಿಮಗಿಲ್ಲ, ಇಲ್ಲ ಸಲ್ಲದ ಯಾವುದೇ ಇತಿಹಾಸಕಾರರನ್ನು ತಂದು ತಿರುಚಿ ಬರೆದಂಥ ಇತಿಹಾಸವನ್ನು ತಂದು ಇವತ್ತು ನಾವು ಅದನ್ನು ತೋರಿಸಿದರೆ ಯಾರಿಗೆ ಅದನ್ನು ಬೆಂಕಿ ಹಚ್ಚುವುದಿಲ್ಲ ರೀ. ನಾವು ಅದನ್ನು ಖಾಜಾ ಗರೀಬನ್ ನವಾಜ್, ಖಾಜಾ ಬಂದೇ ನವಾಜ್, ಖಾಜಾ ನಿಜಾಮುದ್ದೀನ್ ವಲಿಯ, ತವಕ್ಕಲ್ ವಲಿ ಮಸ್ತಾನ್ ದರ್ಗಾ, ಮಲಿಕ್ ರಿಹಾನ್, ಮಕ್ತುಮ್ ಶಾ ವಲಿ, ಎಂತಿಂಥ ಸೂಫಿ ಸಂತರದಾರ, ಶಿಶುನಾಳ್ ಶರೀಫ್ರಂಥವ್ರದಾರ, ಅನೇಕ ಸೂಫಿ ಸಂತರು, ಕಬೀರ್ದಾಸರು, ಪರಮಹಂಸರು, ಕನಕದಾಸರು ಏನು ನುಡಿಗಳನ್ನು ಕೊಟ್ಟರು. ಆ ಸೂಫಿ ಸಂತರು ಮತ್ತು ಶರಣರ ಮಾರು ಹೋದರೆ ಮಾತ್ರ ನಮಗೆ ಶಾಂತಿ ಸಿಗತೈತಿ ಅನ್ನೋದೇ ಖಡಕ್ ಜವಾರಿ ಕಾಕಾನ ಚಾನಲ್ದ ಇದೊಂದು ಉದ್ದೇಶ. ಶಾಂತಿಯಿಂದ ಬದುಕ್ರಿ, ಸಮನ್ವಯತೆಯಿಂದ ಬದುಕ್ರಿ, ಬಹಳ ಪ್ರೀತಿ ಸೌಹಾರ್ದತೆಯಿಂದ ಬದುಕಿದರೆ ಯಾವುದೇ ನಿಮ್ಮ ಮನೆಯಲ್ಲಿ ಒಂದು ಲಗ್ನ ಆದರೆ ನೀವು ಸಹಿತ ಎಲ್ಲ ಧರ್ಮದವ್ರನ್ನ ಕರಿತೀರಿ. ಇಂಥ ಜಗಳ ಆದಾಗ ನೀವು ಯಾಕೆ ಬೇರ್ಪಡೆ ಆಗ್ತೀರಿ ಅನ್ನೋದೇ ವಿಶೇಷ ಸ್ಟೋರಿ. ಇದಕ್ಕೆ ಏನಂತೀರಿಪ್ಪ ಕರ್ನಾಟಕದ ಮಹಾಜನತೆ? ಶರಣರು ಮತ್ತು ಸೂಫಿ ಸಂತರ ಅನುಯಾಯಿಗಳಾಗಿ ನಾವು ಇವತ್ತು ಬದುಕಬೇಕು. ಅದು ಬದುಕಿದರೆ ಮಾತ್ರ ಶಾಂತಿ ಅನ್ನೋದೇ ಖಡಕ್ ಜವಾರಿ ಕಾಕಾನ ಇದು ಒಂದು ಉದ್ದೇಶ. ಹೆಂಗೆ ಅನಿಸ್ತೈತಿ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ.
ನೀವು ಯಾವಾಗಲೂ ಶಿವಮೊಗ್ಗದವರು ಕ್ರಾಂತಿ ಮಾಡಿದಂಥ ಜನ, ಶಿವಮೊಗ್ಗ ರಾಜ್ಯ ಮತ್ತು ದೇಶ ನೋಡಿದಂಥ ಜನ, ಪುಣ್ಯವಂತ ಜನ, ಪುಣ್ಯ ಕರ್ಮಭೂಮಿಯಲ್ಲಿ ಶಾಂತಿ ಹಸಿರು ತೋಟದಲ್ಲಿ ನೀವು ಬದುಕಿದಂಥ ಅರಣ್ಯೀಕರಣವಾದ ಶಾಂತಿಯ ವಾತಾವರಣ ಇರುವಂಥ ಶಿವಮೊಗ್ಗದ ಮಹಾಜನತೆ, ನಿಮಗೊಂದು ಕಳಕಳಿಯ ವಿನಂತಿ, ಶಾಂತತೆಯಿಂದ ಇರಿ, ಎಲ್ಲ ಧರ್ಮದವರು ಕೂಡಿ ಬದುಕಿ ಬಾಳ್ರಿ, ಎಲ್ಲರೂ ಶಾಂತಿ ಸಮಿತಿಗಳನ್ನ ಏರ್ಪಾಡು ಮಾಡ್ರಿ. ನಾವೆಲ್ಲರೂ ಒಂದೇ ಅನ್ನೋ ಮನೋಭಾವನೆ ಇಟ್ಕೊಂಡ್ರೆ ಮಾತ್ರ ನಾವು ಬದುಕಲಿಕ್ಕೆ ಒಂದು ಒಳ್ಳೆಯ ದಾರಿ ಆಗ್ತೈತಿ. ಮುಂದಿನ ಪೀಳಿಗೆಗೆ ದ್ವೇಷ ಮತ್ತು ತ್ವೇಷ ಮತಾಂಧತೆಯ ಅಮಲನ್ನು ಅವರ ತಲೆಯಲ್ಲಿ ಮಾತ್ರ ದಯಮಾಡಿ ಯಾರೂ ತುಂಬೇಡ್ರಿ. ಇಲ್ಲಿ ಮುಸ್ಲಿಂ ಪಂಡಿತರು ಇರ್ಬೋದು, ಹಿಂದೂ ಪಂಡಿತರು ಇರ್ಬೋದು, ಯಾರೋ ಬಾಡಿಗೆ ಭಂಟರನ್ನು ಕರೆಸಿ ಅಲ್ಲಿ ಬಾಡಿಗೆ ಭಾಷಣಗಳನ್ನು ಮಾಡಿಸಿದರೆ ಅಲ್ಲಿ ದ್ವೇಷ ಆಗತೈತಿ. ಅವನು ಬಾಡಿಗೆ ಭಾಷಣ ಮಾಡೋ ರೊಕ್ಕ ತೊಗೊಂಡು ಓಡಿ ಹೋಗಿಬಿಡ್ತಾನ, ನಿಮ್ಮಲ್ಲಿ ಬೆಂಕಿ ಹಚ್ಚಿ ಹೋಗ್ತಾನ. ಅವರನ್ನು ದೂರು ಕಳಿಸ್ರಿ. ಅಲ್ಲಿರುವಂಥ ಬುದ್ಧಿಜೀವಿಗಳನ್ನು ಕರೆಸಿ ಒಂದು ಸ್ಟೇಜ್ ವೇದಿಕೆ ಮೇಲೆ ಸಮನ್ವತೆಯ ಸಂಕೇತ ಸಾರಿ ಎಲ್ಲ ಧರ್ಮದವರನ್ನು ಕರೆಸಿ ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಅಲ್ಲಿ ಪುರಸ್ಕಾರ ಬಹುಮಾನ ಕೊಡುವಂಥ ಕೆಲಸ ಕಾರ್ಯಗಳನ್ನ ಮಾಡಿದರೆ ಮಾತ್ರ ಇವತ್ತು ರಾಜ್ಯಲ್ಲ ದೇಶವೇ ಇವತ್ತು ಶಿವಮೊಗ್ಗ ನೋಡ್ತೈತಿ. ಶಿವಮೊಗ್ಗದ ಮಹಾಜನತೆಗೆ ವಿನಂತಿ, ಇಂಥ ಅಹಿತಕರ ಘಟನೆಯಿಂದ ದೂರ ಇರಿ. ಕಡಕ ಜವಾರಿ ಕಾಕ ಏನು ಹೇಳ್ತಾನ ಅನಿಸಿಕೆಗಳನ್ನ ಹಾಕ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಯೂಟ್ಯೂಬ್ದಲ್ಲಿ. ಈ ಚಾನಲ್ ಶಿವಮೊಗ್ಗದಲ್ಲಿ ಭಾಳಷ್ಟು ಅಭಿಮಾನಗಳನ್ನು ಹೊಂದಿದಂಥ ಇದೇ ಶಿಕಾರಿಪುರದಿಂದ ನನಗೆ ಫೋನ್ ಮಾಡ್ತೀರಿ, ಶಿವಮೊಗ್ಗದಿಂದ ಫೋನ್ ಮಾಡ್ತೀರಿ, ತೀರ್ಥಹಳ್ಳಿಯಿಂದ ಫೋನ್ ಮಾಡ್ತೀರಿ. ಎಲ್ಲ ಅಭಿಮಾನಿಗಳಿಗೆ ನನ್ನ ಒಂದೇ ವಿನಂತಿ, ಶಾಂತಿಯ ಸಂಕೇತವೇ ಶಿವಮೊಗ್ಗ. ನಮಸ್ಕಾರ.